ಎಮಿ ಕರ್ಮೇಕಲ್ ಹದಿನೆಂಟುನೂರ ಅರವತ್ತೇಳು ಡಿಸೆಂಬರ್ ಹದಿನಾರರಲ್ಲಿ ಉತ್ತರ ಐರ್ಲೆಂಡ್ನ ಒಂದು ಚಿಕ್ಕ ಹಳ್ಳಿಯಲ್ಲಿ ಡೇವಿಡ್ ಕರ್ಮೇಕಲ್ ಮತ್ತು ಕ್ಯಾಥರಿನ್ ಕರ್ಮೇಕಲ್ ಎಂಬ ದಂಪತಿಗಳಿಗೆ ಮಗಳಾಗಿ ಹುಟ್ಟಿದವರೇ ಏಮಿ ಕರ್ಮೇಕಲ್. ಈ ಏಮಿ ಕರ್ಮೇಕಲ್ ಮೊದಲ ಮಗಳಾಗಿದ್ದು, ಇವರ ನಂತರ ಇನ್ನೂ ಆರು ಜನ ಸಹೋದರ ಸಹೋದರಿಯರು ಹುಟ್ಟುತ್ತಾರೆ. ಈ ಕುಟುಂಬವು ದೈವ ಭಯಭಕ್ತಿಯಲ್ಲಿ ಇದ್ದಂಥ ಕುಟುಂಬ ಹಾಗೂ ಶ್ರೀಮಂತ ಕುಟುಂಬವೂ ಸಹ ಆಗಿತ್ತು. ಆದರೂ ಏಮಿ ಕರ್ಮೇಕಲ್ ಅವರಿಗೆ ಒಂದು ಕೊರಗು ಇತ್ತು. ಆ ಕೊರಗೆ ಅವರ ಕಂದು ಬಣ್ಣದ ಕಣ್ಣುಗುಡ್ಡೆಗಳು. ಯಾಕಂದರೆ ಆ ದೇಶದಲ್ಲಿ ಎಲ್ಲರ ಕಣ್ಣುಗಳು ಸಹ ನೀಲಿ ಕಣ್ಣುಗುಡ್ಡೆಗಳಾಗಿದ್ದವು. ಆದರೆ ಏಮಿ ಕರ್ಮೇಕಲ್ ಅವರದ್ದು ಮಾತ್ರ ಕಂದು ಬಣ್ಣದಾಗಿತ್ತು. ಈ ಕಾರಣ ಪ್ರತಿದಿನವೂ ಸಹ ಅವರ ಸಹಪಾಠಿಗಳು ಅವರನ್ನು ಹಾಸ್ಯ ಮಾಡುತ್ತಿದ್ದರು. ಆದ ಕಾರಣ ಏಮಿ ಕರ್ಮೇಕಲ್ ಅವರು ದಿನ ರಾತ್ರಿ ಮಲಗುವಾಗ ನಾಳೆ ಮುಂಜಾನೆಗೆ ನನಗೆ ನೀಲಿ ಕಣ್ಣುಗಳಾಗಿರಬೇಕು ಅಂತ ಪ್ರಾರ್ಥಿಸ್ತಾ ಇದ್ರು. ಆದರೆ ಒಂದು ದಿನವೂ ಸಹ ಆಗ ಆಗಲೇ ಇಲ್ಲ. ಏಮಿ ಕರ್ಮೇಕಲ್ ಅವರು ವೆಸ್ಲಿಯನ್ ಮೆಥೋಡಿಸ್ಟ್ ಬೋರ್ಡಿಂಗ್ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಾ ಬೆಳೆದರು. ಇವರ ಹದಿನೆಂಟನೇ ವಯಸ್ಸಿನಲ್ಲಿ ಇವರ ತಂದೆ ಮರಣ ಹೊಂದುತ್ತಾರೆ. ಆ ಸಮಯದಲ್ಲಿ ಆಗಲೇ ಆ ಕುಟುಂಬವು ಆರ್ಥಿಕವಾಗಿ ಕುಗ್ಗಿ ಹೋಗಿತ್ತು. ಆಗ ರಾಬರ್ಟ್ ವಿಲ್ಸನ್ ಎಂಬುವವರು ಏಮಿ ಕರ್ಮೇಕಲನ್ನು ದತ್ತು ಮಗಳಾಗಿ ಸ್ವೀಕರಿಸಿ ಏಮಿ ಕರ್ಮೇಕಲನ್ನು ಭಯಭಕ್ತಿಯಲ್ಲಿ ದೇವರ ಒಂದು ಉಪದೇಶದಲ್ಲಿ ಅವರನ್ನು ಬೆಳೆಸ್ತಾರೆ. ಏಮಿ ಕರ್ಮೇಕಲ್ ಅವರಿಗೆ ರಾಬರ್ಟ್ ವಿಲ್ಸನ್ ಅವರು ಆತ್ಮಿಕ ತಂದೆಯಾಗಿಯೂ ಒಳ್ಳೆ ಉಪದೇಶಕರಾಗಿಯೂ ಇರ್ತಾರೆ. ಇವರ ಉಪದೇಶದಲ್ಲಿ ಬೆಳೆಯುತ್ತಾ ಇದ್ದ ಏಮಿ ಅವರು ತಾವು ಸಹ ಕರ್ತನಿಗಾಗಿ ಏನಾದರೂ ಮಾಡಬೇಕು ಎಂಬ ಹಂಬಲ ತವಕ ಹೆಚ್ಚಾಯಿತು. ಆದರೆ ಮಿಷನರಿ ಸೇವೆ ಮಾತ್ರ ಅವರಿಗೆ ಇಷ್ಟವಿರಲಿಲ್ಲ. ಯಾಕಂದರೆ ಏಮಿ ಅವರಿಗೆ ನರಸಂಬಂಧಿತವಾದಂಥ ನ್ಯೂರಾಲಜಿ ಎಂಬ ಒಂದು ಕಾಯಿಲೆ ಇತ್ತು. ಆದ ಕಾರಣ ಅನೇಕ ಸಮಯ ಅವರು ಹಾಸಿಗೆಯ ಮೇಲೆ ಕಾಲ ಕಳೆಯಬೇಕಾಗಿತ್ತು. ಆದರೂ ದೇವರಿಗಾಗಿ ಏನಾದರೂ ಮಾಡುವ ಹಂಬಲ ಇದ್ದದ್ದರಿಂದ ಚಿಕ್ಕ ಮಕ್ಕಳ ಸೇವೆಯನ್ನು ಪ್ರಾರಂಭಿಸಿದರು. ಪ್ರಾರಂಭದಲ್ಲಿ ನಾಲ್ಕು ಐದು ಮಂದಿ ಮಕ್ಕಳ ಮೂಲಕವಾಗಿ ಪ್ರಾರಂಭವಾದಂಥ ಈ ಸೇವೆ ದಿನ ಕಳೆದಂತೆ ಐದುನೂರಕ್ಕೂ ಹೆಚ್ಚು ಮಕ್ಕಳ ಜೊತೆಗೆ ಈ ಸೇವೆ ಮುಂದೆ ಸಾಗ್ತಾ ಹೋಯಿತು. ಹಾಗೆ ಮಕ್ಕಳ ಸೇವೆ ಮಾತ್ರವಲ್ಲದೆ ಕೊಳಚೆ ಪ್ರದೇಶಗಳಲ್ಲಿ ಇರುವ ಜನರ ಮಧ್ಯದಲ್ಲಿ ಸಹ ಏಮಿ ಅವರು ಸೇವೆ ಮಾಡ್ತಾ ಇರ್ತಾರೆ. ಹೀಗಿರುವಾಗ ಒಂದು ದಿನ ಹಡ್ಸನ್ ಟೈಲರ್ ಅವರ ಜೀವನ ಸಾಕ್ಷಿಯನ್ನು ಕೇಳುತ್ತಿರುವಾಗ ಏಮಿ ಅವರ ಹೃದಯದಲ್ಲಿ ನೀನೂ ಸಹ ಒಬ್ಬ ಮಿಷನರಿಯಾಗಿ ಸೇವೆಗೆ ಹೋಗಬೇಕು ಎಂದು ಕರ್ತನು ಮಾತನಾಡುತ್ತಾನೆ. ಆಗ ಚೈನಾ ಇಂಗ್ಲೆಂಡ್ ಮಿಷನ್ ವತಿಯಿಂದ ಮಿಷನರಿ ಸೇವೆ ತರಬೇತಿಗಾಗಿ ಲಂಡನ್ಗೆ ಹದಿನೆಂಟುನೂರ ಎಂಬತ್ತೇಳರಲ್ಲಿ ಏಮಿ ತೆರಳುತ್ತಾರೆ.
ತರಬೇತಿ ಮುಗಿದ ನಂತರ ಜಪಾನ್ ದೇಶಕ್ಕೆ ಮಿಷನರಿ ಆಗಿ ಹೋಗಿ ಸೇವೆ ಮಾಡ್ತಾರೆ. ಆದರೆ ಕೇವಲ ಹದಿನೈದು ತಿಂಗಳಿಗೆ ಅವರು ಮರಳಿ ಬರ್ತಾರೆ. ಕಾರಣ ಅವರಿಗಿದ್ದಂಥ ಅನಾರೋಗ್ಯತೆ. ಮರಳಿ ಬಂದ ಏಮಿ ಸ್ವಲ್ಪ ಆರೋಗ್ಯ ಸುಧಾರಣೆ ಆದ ನಂತರ ಶ್ರೀಲಂಕಾ ದೇಶಕ್ಕೂ ಹೋಗಿ ದೇವರ ಸೇವೆ ಮಾಡ್ತಾರೆ. ಆ ಸಮಯದಲ್ಲೇ ಚರ್ಚ್ ಆಫ್ ಇಂಗ್ಲೆಂಡ್ ಜನನ ಮಿಷನ್ ವತಿಯಿಂದ ಏಮಿ ಕರ್ಮೇಕಲರನ್ನು ಭಾರತದ ಮಿಷನರಿಯಾಗಿ ನೇಮಿಸ್ತಾರೆ. ಇವರು ತಮ್ಮ ಇಪ್ಪತ್ತೇಳನೇ ವಯಸ್ಸಿಗೆ ಬೆಂಗಳೂರಿಗೆ ಮಿಷನರಿಯಾಗಿ ಬಂದು ಸೇವೆ ಮಾಡ್ತಾರೆ. ಬಂದ ನಂತರ ಇಲ್ಲಿ ಅನೇಕ ಹೆಣ್ಣು ಮಕ್ಕಳು ಬಲವಂತವಾಗಿ ವೇಶ್ಯಾವಾಟಿಕೆಗೆ ದಬ್ಬಲ್ಪಟ್ಟಿರುವುದನ್ನು ಕಂಡು ಅವರ ಪರವಾಗಿ ಹೋರಾಡಿ ಆ ಹೆಣ್ಣು ಮಕ್ಕಳನ್ನು ಆ ವೃತ್ತಿಯಿಂದ ಹೊರಗಡೆ ತರ್ತಾರೆ. ಆ ಸಮಯದಲ್ಲೇ ಏಮಿಯವರಿಗೆ ಒಂದು ದರ್ಶನವಾಗುತ್ತೆ. ಆ ದರ್ಶನದಲ್ಲಿ ಅನೇಕ ಜನ ಒಂದು ದೊಡ್ಡ ಬೆಟ್ಟದ ಮೇಲೆ ಹತ್ತುತ್ತಾ ಇರ್ತಾರೆ. ಆದರೆ ಯಾರೂ ಸಹ ಅದರ ತುದಿಯನ್ನು ತಲುಪದೆ ಮಧ್ಯದಲ್ಲಿಯೇ ಬಿದ್ದು ಹೋಗುತ್ತಾ ಇರ್ತಾರೆ. ಆ ದರ್ಶನವನ್ನು ಕೊಟ್ಟು ದೇವರು ಹೇಳಿದ್ದೇನೆಂದರೆ, ಇದೇ ರೀತಿಯಾಗಿ ತಮಿಳುನಾಡಿನಲ್ಲಿ ನನ್ನ ಜನ ನಾಶವಾಗುತ್ತಾ ಇದ್ದಾರೆ, ನೀನು ಹೋಗಿ ಅಲ್ಲಿ ನನ್ನ ಸೇವೆಯನ್ನು ಮಾಡು ಎಂಬುದಾಗಿ ಕರ್ತನ ಧ್ವನಿಯು ಕೇಳಲ್ಪಡುತ್ತೆ. ಆ ದರ್ಶನವು ಆದ ನಂತರ ತಕ್ಷಣವೇ ಏಮಿ ಅವರು ತಮಿಳುನಾಡಿಗೆ ಹೋಗ್ತಾರೆ. ಆ ಪ್ರಾಂತದಲ್ಲಿ ಇದ್ದಂಥ ಮೌಢ್ಯತೆಯನ್ನು ನೋಡಿ ತಮ್ಮ ಹೃದಯದಲ್ಲಿ ತುಂಬಾ ನೊಂದುಕೊಳ್ಳುತ್ತಾರೆ. ಅಲ್ಲಿ ಚಿಕ್ಕ ಹೆಣ್ಣು ಮಕ್ಕಳನ್ನು ಬಲವಂತವಾಗಿ ದೇವದಾಸಿ ಪದ್ಧತಿಗೆ ಬಿಡುವುದನ್ನು ನೋಡಿದ ಏಮಿ ಹೇಗಾದರೂ ಮಾಡಿ ಆ ಮಕ್ಕಳನ್ನು ಆ ಪದ್ಧತಿಯಿಂದ ಬಿಡಿಸಿ ರಕ್ಷಿಸಬೇಕೆಂಬ ತವಕವು ಅವರಲ್ಲಿ ಹೆಚ್ಚಾಗುತ್ತೆ. ಹೀಗೆ ಏಮಿ ಅವರು ಕ್ರಿಸ್ತನ ಪ್ರೀತಿಯನ್ನು ಸಾರುತ್ತಾ, ಶೋಷಣೆಗೆ ಒಳಗಾದಂಥ ಹೆಣ್ಣು ಮಕ್ಕಳನ್ನು ಸಂರಕ್ಷಿಸುತ್ತಾ ದೇವರ ಸೇವೆಯನ್ನು ಮಾಡುತ್ತಾ ಮುಂದೆ ಸಾಗಿದ್ರು. ಮತ್ತು ಸೇವೆಗೆ ತುಂಬಾ ಪ್ರಾಮುಖ್ಯವಾದದ್ದು ಭಾಷೆ. ಅಲ್ಲಿನ ಪ್ರಾಂತೀಯ ಭಾಷೆಯಾದ ತಮಿಳನ್ನು ಕಲಿಯುವುದಕ್ಕೆ ಏಮಿ ಅವರಿಗೆ ಸಹಕಾರಿಗಳಾಗಿ ಸಿಕ್ಕವರು ಥಾಮಸ್ ವಾಕರ್ ಮತ್ತು ಅವರ ಹೆಂಡತಿ. ಈ ಥಾಮಸ್ ವಾಕರ್ ಕೂಡ ಒಬ್ಬ ಮಿಷನರಿ ಆಗಿದ್ದವರು. ಇವರು ಮತ್ತು ಇವರ ಹೆಂಡತಿ ಏಮಿ ಅವರಿಗೆ ತಮಿಳು ಭಾಷೆಯನ್ನು ಮತ್ತು ಅಲ್ಲಿನ ಕಲಾಚಾರವನ್ನು ಕಲಿಸಿಕೊಡ್ತಾರೆ. ಏಮಿ ಅವರು ಸಹ ಆಸಕ್ತಿಯಿಂದ ಕಲಿಯುತ್ತಾ ಇರ್ತಾರೆ. ಈ ಸಮಯದಲ್ಲಿ ಪ್ರೀನಾ ಎಂಬ ಏಳು ವರ್ಷದ ಹುಡುಗಿಯನ್ನು ಅವಳ ತಂದೆ ತಾಯಿಗಳೇ ಅವಳನ್ನು ದೇವದಾಸಿಯಾಗಿ ಮಾಡಿ ಒಂದು ದೇವಸ್ಥಾನದಲ್ಲಿ ಬಿಡ್ತಾರೆ. ಆದರೆ ಆ ಪ್ರೀನಾಗೆ ಈ ದೇವದಾಸಿ ಪದ್ಧತಿ ತುಂಬಾ ಹಿಂಸೆಯಾಗಿತ್ತು. ಹೇಗೂ ಒಂದು ದಿನ ಆ ಪ್ರೀನಾಗೆ ಏಮಿ ಅವರ ಬಗ್ಗೆ ತಿಳಿಯುತ್ತೆ. ಏಮಿ ಅವರನ್ನು ಹುಡುಕಿಕೊಂಡು ತುಂಬಾ ದೂರದಿಂದ ಹೋಗ್ತಾಳೆ. ಹೋಗಿ ಏಮಿ ಅವರನ್ನು ಕಂಡು ಈ ದೇವದಾಸಿ ಪದ್ಧತಿಯಲ್ಲಿ ಸಿಕ್ಕಿದಂಥ ಹೆಣ್ಣು ಮಕ್ಕಳಿಗೆ ಆಗುವಂಥ ಸಮಸ್ಯೆಗಳು, ಶೋಷಣೆಗಳು, ತೊಂದರೆಗಳು ಇವುಗಳ ಬಗ್ಗೆ ಆ ಪ್ರೀನಾ ಏಮಿ ಅವರಿಗೆ ತಿಳಿಸ್ತಾಳೆ. ಇದನ್ನು ತಿಳಿದ ಏಮಿ ಅವರು ಸಹ ದೇವದಾಸಿಯ ವೇಷವನ್ನು ಧರಿಸಿಕೊಂಡು ಗುಡಿಗಳಲ್ಲಿ ಬಲವಂತವಾಗಿ ಸಿಕ್ಕಿಬಿದ್ದ ಹೆಣ್ಣು ಮಕ್ಕಳ ಬಳಿಗೆ ಹೋಗಿ ಅಲ್ಲೇ ಅವರಿಗೆ ಕ್ರಿಸ್ತನ ಸುವಾರ್ತೆಯನ್ನು ಸಾರ್ತಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದದ್ದು ಏನೆಂದರೆ ಏಮಿ ಅವರ ಕಣ್ಣುಗಳು. ಏಕೆಂದರೆ ಅವರ ಕಣ್ಣುಗಳು ವಿದೇಶಿಯರ ಕಣ್ಣುಗಳ ಹಾಗೆ ಇರದೆ ನಮ್ಮ ದೇಶದ ಕಣ್ಣುಗಳ ಹಾಗೆ ಇದ್ದವು. ಆದದರಿಂದ ಯಾರು ಸಹ ಅವರನ್ನು ವಿದೇಶಿಯರೆಂದು ಗುರುತಿಸದೆ ನಮ್ಮವರೇ ಎಂದು ತಿಳಿದರು.
ಏಮಿ ಅವರು ಚಿಕ್ಕವರಿದ್ದಾಗ ಇದೇ ಕಣ್ಣುಗಳ ಬಣ್ಣಗಳ ನಿಮಿತ್ತ ಬೇಸರಗೊಂಡಿದ್ದರು. ಆದರೆ ಈಗ ಅದೇ ಕಣ್ಣುಗಳು ದೇವರ ಸುವಾರ್ತೆಗೆ ಸಹಕಾರವಾಗಿವೆ. ಇನ್ನು ಈ ಸೇವೆಗಾಗಿ ಹತ್ತೊಂಬತ್ತು ನೂರ ಒಂದರಲ್ಲಿ ತಮಿಳುನಾಡಿನ ತಿರುನೆಲ್ವೇಲಿ ಜಿಲ್ಲೆಯ ಡೋನಾವೂರ್ ಎಂಬ ಗ್ರಾಮದಲ್ಲಿ ಮೂರು ಕೊಠಡಿ ಉಳ್ಳಂತ ಒಂದು ಮನೆಯಲ್ಲಿ ಈ ಸೇವೆಯನ್ನು ಮುಂದುವರಿಸ್ತಾರೆ. ಅಲ್ಲಿ ವಿಧವೆಯರಿಗೆ, ದೇವದಾಸಿ ಪದ್ಧತಿ ಮತ್ತು ವೇಶ್ಯವಾಟಿಕೆಯಿಂದ ಹೊರಬಂದಂಥ ಹೆಣ್ಣು ಮಕ್ಕಳಿಗೆ, ಇನ್ನು ದೌರ್ಜನ್ಯ ಶೋಷಣೆಗೆ ಒಳಗಾದಂಥ ಹೆಣ್ಣು ಮಕ್ಕಳಿಗೆ ಅಲ್ಲಿ ಆಶ್ರಯವನ್ನು ನೀಡ್ತಾರೆ. ಏಮಿ ಅವರ ಈ ಸೇವೆಯಲ್ಲಿ ಥಾಮಸ್ ವಾಕರ್ ಮತ್ತು ಅವರ ಹೆಂಡತಿ ಏಳು ಎಂಟು ವರ್ಷಗಳ ಕಾಲ ಅವರ ಜೊತೆಯಲ್ಲೇ ಸೇವೆಯಲ್ಲಿ ಇರ್ತಾರೆ. ನಂತರ ಥಾಮಸ್ ವಾಕರ್ ಅವರ ಹೆಂಡತಿಗೆ ಅನಾರೋಗ್ಯವಾದ ಕಾರಣ ಅವರು ತಿರುಗಿ ಇಂಗ್ಲೆಂಡ್ಗೆ ಹೋಗ್ತಾರೆ. ಹೋದ ನಂತರ ಏಮಿ ಅವರು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಗಂಡು ಮಕ್ಕಳಿಗೂ ಸಹ ಆಶ್ರಯವನ್ನು ಕೊಡ್ತಾರೆ. ಈ ಗಂಡು ಮಕ್ಕಳು ಯಾರೆಂದರೆ ದೇವದಾಸಿಯರ ಮಕ್ಕಳು ಮತ್ತು ಇನ್ನಿತರೆ ಅನಾಥ ಮಕ್ಕಳು. ಹೀಗೆ ಸಾವಿರಾರು ಜನರು ಅಲ್ಲಿ ಆಶ್ರಯಿಸಿಕೊಳ್ತಾರೆ. ಇಷ್ಟು ಮಾತ್ರ ಅಲ್ಲದೆ ಶಿಕ್ಷಣ ಸಂಸ್ಥೆ, ತರಬೇತಿ ಕೇಂದ್ರಗಳು, ವೈದ್ಯಕೀಯ ಆರೈಕೆ, ಇನ್ನಿತರೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಸಹ ಅಲ್ಲಿ ಮಾಡ್ತಾರೆ. ಆದರೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಏಮಿ ಅವರು ಬಿದ್ದು ಅವರ ಎಲುಬು ಮುರಿಯುತ್ತೆ. ನಂತರ ಅವರು ಎದ್ದು ನಡೆದಾಡದ ಹಾಗೆ ಆಯಿತು. ಆದರೂ ಸಹ ಅಂಥ ಪರಿಸ್ಥಿತಿಯಲ್ಲೇ ಅವರು ಅನೇಕ ಪುಸ್ತಕಗಳನ್ನು ಬರೀತಾರೆ. ಆ ಪುಸ್ತಕಗಳನ್ನು ಓದಿದಂಥ ಸ್ತ್ರೀಯರು ಕರ್ತನ ಕಡೆಗೆ ತಿರುಗುವಂತೆ ಆ ಪುಸ್ತಕಗಳು ಇದ್ದವು. ಹೀಗೆ ಶೋಷಿತ ಹೆಣ್ಣು ಮಕ್ಕಳ ಪರವಾಗಿ ಹೋರಾಡುತ್ತಾ ಕ್ರಿಸ್ತನ ಸುವಾರ್ತೆಯನ್ನು ಸಾರುತ್ತಾ ಜನವರಿ ಹದಿನೆಂಟನೇ ತಾರೀಕು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಮರಣವನ್ನು ಹೊಂದುತ್ತಾರೆ. ವೀಕ್ಷಕರೇ, ಯಾವುದೋ ದೇಶದ ಒಂದು ಗ್ರಾಮದಲ್ಲಿ ಹುಟ್ಟಿದಂಥ ಆ ಹೆಣ್ಣು ಮಗಳಿಗೆ ನಮ್ಮ ದೇಶದ ಮೌಢ್ಯಾಚರಣೆಗಳು, ಇಲ್ಲಿರುವಂಥ ಶೋಷಣೆಗಳನ್ನು ನೋಡಿ ಅವುಗಳಿಂದ ಬಿಡಿಸಬೇಕೆಂಬ ಕಾಳಜಿ ಅವರಿಗಿರುವಾಗ, ಇನ್ನು ಇಲ್ಲೇ ಹುಟ್ಟಿ ನಮ್ಮ ಸುತ್ತ ನಡೀತಾ ಇರುವಂಥ ಎಲ್ಲ ಮೌಢ್ಯಾಚರಣೆಗಳು, ಶೋಷಣೆಗಳು, ದಬ್ಬಾಳಿಕೆಗಳು ಇವುಗಳನ್ನು ನೋಡಿ ಸುಮ್ಮನೆ ಕೂಡದೆ ನಾವು ಸಹ ಕರ್ತರಿಗಾಗಿ ಏನಾದರೂ ಸಾಧಿಸೋಣ.